ನಾವು ಮೈಸೂರಿಗೆ ಬಂದು ಕಾಶ್ಮೀರಿ ಕಾಟನ್ ತಗೊಂಡು.
ಕಾಶ್ಮೀರಿ ಸಿಲ್ಕ್ ಸಾರಿ.
ಎಲ್ಲ ಜೈಪುರಿ ಬ್ಯಾಂಗಲ್ಸ್ ತಗೊಂಡೆ, ಬ್ಯೂಟಿಫುಲ್ ಅಲ್ಲ? ನಮ್ಮ ಖಾತೆ ಓಪನ್ ಆಗ್ಲಿಲ್ಲ ಅಲ್ಲ? ನಿಮ್ಮ ಖಾತೆ ಓಪನ್ ಆಯ್ತಾ? ನಿಮ್ಮ ಖಾತೆ ಓಪನ್ ಆಯ್ತಾ?
ಇಲ್ಲ ಇಲ್ಲ, ಆಗ್ಲಿಲ್ಲ.
ಟ್ವಿನ್ನಿಂಗ. ಅವರು ಕೂಡ ವೈಟ್ ತಗೊಂಡು ನೋಡಿ, ವೈಟ್ ವೈಟ್ ವೈಟ್. ಏನ ಇಷ್ಟ ಇದೆ ನೋಡಿ ಒಳಗಡೆ ದಸರಾ exhibition. Wow, this is so good.
Hi friends, welcome back to the channel. ಹೇಗಿದ್ದೀರಿ ಎಲ್ಲರೂ? ಮೈಸೂರು ವ್ಲಾಗಿಗೆ ನಿಮಗೆಲ್ಲ ಸ್ವಾಗತ. ನೆಕ್ಸ್ಟ್ ವೀಕಲ್ಲಿ ನೀವು ನೋಡಿರ್ತೀರಾ, ನಾವು GRSಗೆ ಹೋಗಿದ್ವಿ, ಆ ವಿಡಿಯೋನ ಹಾಕಿದ್ದೆ. ಇವತ್ತು ದಸರಾ exhibition ವಿಡಿಯೋನ ಹಾಕ್ತಾ ಇದ್ದೀನಿ. ಫಸ್ಟ್ ಡೇ ನಾವು ಮೈಸೂರಿನ ಎಲ್ಲ ಫೇಮಸ್ ಪ್ಲೇಸನ್ನು ವಿಸಿಟ್ ಮಾಡಿ, ಸೆಕೆಂಡ್ ಡೇ ನಾವು GRSಲ್ಲಿ ಟೈಮ್ ಸ್ಪೆಂಡ್ ಮಾಡಿ, GRS ಆದಮೇಲೆ ಈವ್ನಿಂಗ್ ದಸರಾ ಎಕ್ಸಿಬಿಷನ್ಗೆ ಬಂದಿದ್ದೇವೆ. ಸೊ ದಸರಾ exhibition ಈ ವರ್ಷದ್ದು ಹೇಗಿದೆ, ಆದಷ್ಟು ಕವರ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೇನೆ. video ನೋಡಿ ಎಂಜಾಯ್ ಮಾಡಿ.
Welcome and welcome back to the channel. We are in Mysore. Last day in Mysore. ಈಗ ನಾವು ಹೋಗ್ತಿರೋದು ಎಲ್ಲಿ ಗೊತ್ತುಂಟಾ? ದಸರಾ ಎಕ್ಸಿಬಿಷನ್ಗೆ. ನಮ್ಮ ಫೇವ್ರೆಟ್ ಸ್ಪಾಟ್ ಅಂತ ಹೇಳ್ಬೋದು, ಯಾಕೆಂದ್ರೆ ಇಲ್ಲಿ shopping ಮಾಡ್ಲಿಕ್ಕೆ ಉಂಟು. ಅದಕ್ಕಿಂತ ಲೈಟಿಂಗ್ಸ್ ಎಲ್ಲ ಜಿಗ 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 ಅಂತ ಆ್ಯಂಡ್ ಶಾಪ್ ಅಲಾಟ್. ನಾವು ಗೊತ್ತುಂಟಲ್ಲ, ಟೀಚರ್ಸ್ ಹೋದ್ರೆ ಭರ್ಜರಿ shopping ಮಾಡಿ ಬರ್ತೇವೆ. ಸೊ ಹೋಗುವ. ಹಿಂಗಿದೆ ನೋಡಿ, ಸೂಪರ್ ಅಲ್ಲ ಲೈಟಿಂಗ್ಸ್ ಎಲ್ಲ? ಎಸ್, ಅಲ್ಲಿ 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 ಅಲ್ಲಿ. ಹಿಂಗಿದೆ ನೋಡಿ ಒಳಗಡೆ ದಸರಾ exhibition.
ಮಾಡುವ.
ಆ
ಎಲ್ಲಿಂದ ಶುರು ಮಾಡು?
ಅಷ್ಟು ದೊಡ್ಡದಿದೆ ಅಲ್ಲ, ಎಲ್ಲಿಂದ ಸ್ಟಾರ್ಟ್ ಮಾಡೋದಂತ ಆಗ್ತಿಲ್ಲ. ಎಲ್ಲ ಕಡೆ shops, shop, shops, exhibition plus sale. So ಆದಷ್ಟು ಟ್ರೈ ಮಾಡುವ. ನಮ್ಮ ಕೈಯಲ್ಲಿ 2 ಅವರ್ಸ್ ಉಂಟು. ಒಂದೊಂದು ಶಾಪಿಗೆ ಹೋಗುವ. ಇವರು ನುಗ್ಗಿ ಆಯ್ತು ಒಂದು ಶಾಪಿಗೆ. Wow, this is so good. Bye, it's beautiful. Yeah, let start, let start. Top ತುಂಬ ಇಷ್ಟ ಆಯಿತು. ಫ್ರಂಟಿಂದ ಬ್ಯಾಕ್ ಟರ್ನ್ ಮಾಡಿದೆ. It's backless, it's very nice. Next ಯಾವ್ದಾ?
Super ಉಂಟು.
I want this one. I go for this.
Select ಕರ.
ಇದೆಲ್ಲ 350 ರೇಂಜ್ ನೋಡಿ, ತುಂಬ ಉಂಟು ಇಲ್ಲಿ. ನಾವು ಹೋಗಿ ಬರುವ.
ದಿಂಬು ಕೊಟ್ಟವ್ರ ಅದು.
It's nice. We are confused, we are confused. Okay, 350ಗೆ material ಒಳ್ಳೆದುಂಟು, but
costly.
ನಾನು ಜಾಸ್ತಿ ಆಯ್ತು ಅನ್ಕೊಂಡಿದ್ದೇನೆ. ನೋಡಿ, ಇದೆಷ್ಟಿರ್ಬೋದು ರೇಂಜ್? ನಂಗೆ ಇದಿಷ್ಟ ಆಯಿತು. This is trend ನಾವು plain with, yeah, umbrella cut I don't want, side cut is better. ನೋಡಿ, ಇದೆಲ್ಲ ವಾಚಾ? ಇಲ್ಲಿ ವಾಚ್ ಉಂಟು, ನೋಡುವ.
ಏನು ವಿಷಯಪ್ಪ ಅಂದರೆ, ನಮ್ಮ shopping ಲಿಸ್ಟ್ ರೆಡಿ ಆಗಿತ್ತು. ಯಾಕಂದರೆ ಮನೆಯಿಂದ ಹೊರಡಬೇಕಾದ್ರೆ ಕೆಲವರು ಹೇಳ್ತಾರೆ ನಂಗೆ ಇದು ತಗೊಂಡು ಬಾ, ಇದು ತಗೊಂಡು ಬಾ ಅಂತ. ನಮ್ಮ ತಲೆಯಲ್ಲಿರುತ್ತೆ ಅಪ್ಪ ಅಮ್ಮನಿಗೆ ಇದು ತಗೊಂಡು ಹೋಗಬೇಕು, ಅತ್ತೆ ಮಾವನಿಗೆ ಇದು ತಗೊಂಡು ಹೋಗಬೇಕು, ಗಂಡನಿಗೆ ಇದು ಬೇಕು, ಮಕ್ಕಳಿಗೇನ ತಗೊಂಡು ಹೋಗಬೇಕು, ಎಲ್ಲರಿಗೆ ಆಗುವಂಥ ಸ್ವೀಟ್ಸು ಏನೋ ಈ ಊರಿದ್ದು ಸ್ಪೆಷಲ್ ಏನೋ ತಗೊಂಡು ಹೋಗಬೇಕು ಅಂತ. ಸೊ ಅದರ ಹುಡುಕಾಟದಲ್ಲಿದ್ದೇವೆ. ಒಬ್ಬೊಬ್ಬರ ಮನಸ್ಸಲ್ಲಿ ಒಂದೊಂದುಂಟು. ಸೊ ಅದರದ್ದು ಅಂಗಡಿಗಳು ಕಾಣುವಾಗ ಹಾಗಾಗೇ ಹೋಗ್ತಾ ಇದ್ದೇವೆ ನಾವು. ಸೊ ಬನ್ನಿ, ಇನ್ನು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡುವ ಈ ಮಾರ್ಕೆಟನ್ನು.
ಬೆಡ್ ಶೀಟ್ಸ್, ಪಿಲೋ ಕವರ್ ಎಲ್ಲ ಉಂಟು. ಇಲ್ಲಿ ಹೋಗುವ ಬನ್ನಿ. ನಮ್ಮ ಖಾತೆ ಓಪನ್ ಆಗ್ಲಿಲ್ಲ ಅಲ್ಲ? ನಿಮ್ಮ ಖಾತೆ ಓಪನ್ ಆಯ್ತಾ? ನಿಮ್ಮ ಖಾತೆ ಓಪನ್ ಆಯ್ತಾ?
ಇಲ್ಲ ಇಲ್ಲ, ಆಗ್ಲಿಲ್ಲ. ಇಷ್ಟೆಲ್ಲ ತಕೊಳ್ಳಿಕ್ಕೆ ಆಗ್ಲಿಲ್ಲ ಅಷ್ಟೇ.
ಹೌದು, ಎಕ್ಸ್ಪೆನ್ಸಿವ್ ಆಯಿತು.
ಸ್ವಲ್ಪ ಎಕ್ಸ್ಪೆನ್ಸಿವ್ ಆಯ್ತು.
ಶಾರ್ಟ್ ಟಾಪ್ಸ್ಗೆ 350 ಹೇಳ್ತಿದ್ದಾರೆ. ಅದೇ ಮ್ಯಾಂಗ್ಳೂರಲ್ಲಿ ಆಕ್ಚುಲಿ ಹಂಪನಕಟ್ಟ ಸಿಕ್ಕಿದ್ರೆ 250ಗೆ ಸಿಗ್ತದೆ. ಮೊನ್ನೆ ನಾವು ನೋಡಿದ ಒಳ್ಳೇದಿಲ್ವಾ 250ಗೆ. ಸೊ ಹುಡುಕುವ, ಮುಂದೆ ಸಿಗ್ಬೋದು. ನಿಂಗೆ ಸ್ಟೈಲ್ ನೋಡಿ. ಅದೆಷ್ಟು? ಅದೆಷ್ಟು? 100? ಆಚೆದೆಲ್ಲ 100 ನೋಡಿ, ಇದೆಲ್ಲ 100.
ಹಾಕ್ಬೇಕು ನಮ್ಗೆ.
ಇದು
It's nice ನಾ?
ವೈಟ್ ವೈಟ್ ಇವರದೆಲ್ಲ 100 ರುಪೀಸ್ ಎಲ್ಲ ಕಲೆಕ್ಷನ್.
6.
ಪರವಾಗಿಲ್ಲ, good it is.
ನೋಡಿ.
Wow, that is pretty. Try ಮಾಡ್ತಿದ್ದೀರಾ? ಸಾಫ್ಟ್ ಉಂಟಾ?
ಇಲ್ಲ ಮಿಸ್, ಹಾಡಾಗ್ತದೆ.
ಹಾಡಬೇಡ, ಸಾಫ್ಟ್ ಇದೆ ಮಾತ್ರ. ನಾನು ನೋಡಿ ಮೊನ್ನೆ ಸಾಫ್ಟ್ ಬೇಕಂತ ಇದನ್ನು ಪರ್ಚೇಸ್ ಮಾಡಿದ್ದು. ಸೊ ನಾನು ಸಾಫ್ಟ್ ಇದ್ರೆ ಮಾತ್ರ ಹಾಕೋದು ಸ್ಯಾಂಡಲ್ಸ್, ಅದಕ್ಕೋಸ್ಕರ. ಇದೆಲ್ಲ 100 ಅಂತೆ ಬ್ಯಾಕ್ ಸೈಡ್. ಪರ್ಚೇಸ್ ಮಾಡ್ತಿದ್ದೇವೆ.
ಇದು 37?
ಹೌದು,
ಕರೆಕ್ಟ್ ಉಂಟಾ?
ಕರೆಕ್ಟ್ ಉಂಟು.
ಅದು ಕ್ರೀಮ್ ಹಾಕಿ, ಅದು ಚೆನ್ನಾಗಿದೆ ನೋಡಿ.
Where that one? You can match with all the outfits.
Yeah,
ತುಂಬ ಉಂಟು ಅದರಲ್ಲಿ ಕಲೆಕ್ಷನ್ ನೋಡಿ ಇಲ್ಲಿ.
which one is good?
Cream cream.
Cream ತಗೊಳ್ಳುದಾ?
ಹ್ಮ್.
ನನಗೀಗ ಎಲ್ಲ ಕೂಡ
ಸರ್, ಮಂಗಳೂರಿಂದ ಬಂದಿದ್ದೇವೆ ಸರ್.
ಹೌದಾ?
ಇವರು ನೋಡಿ ತುಂಬಾ ಒಳ್ಳೆ ಜನ ಗಾಯ್ಸ್, ತುಂಬಾ ಒಳ್ಳೆ ಜನ, ಒಳ್ಳೆ ಕಲೆಕ್ಷನ್ ತೋರಿಸ್ತಿದ್ದಾರೆ.
100 ರುಪೀಸ್ ಅಲ್ಲಿ ಇದು ಇದೆಂತದು?
ವಾವ್.
ಮಂಗಳೂರು ಬಂದಾಗ ಯಾರು ಹೊಡೆಯಕ್ಕೆ ಹೋಗ್ಬೇಡಿ.
ಕಡಿಮೆ ಆಯ್ತಾ?
ಆ
ಕಡಿಮೆ ಆಯ್ತಾ?
ಪಿನ್ ಬೇಡ, ರಿಮೂವ್ ಮಾಡಿ ಹಾಕಿದ ಅಷ್ಟೇ.
ಕೊಡುದಾ?
ಬೇಡ ಅಂದ್ರೆ ರಿಮೂವ್ ಮಾಡ್ಬೋದು.
ಹಾ, ನಂಗೆ ಇದೊಂದು ಇಷ್ಟ ಆಯ್ತು ಸ್ಯಾಂಡಲ್ಸ್ ನೋಡಿ, ಸಿಂಪಲ್ ಅಂಡ್ ಸ್ವೀಟ್ನು.
ವಾವ್, ಇಷ್ಟ ಆಯ್ತು. ಬಟ್ ಸ್ವಲ್ಪ ಇದು ಲೂಸ್ ಆಗ್ತದೆ ನೋಡಿ ಅಂತೆ, ನಿಮಗೆ ಟೈಟ್ ಆಗ್ತದೆ ನೋಡಿ.
ಹೌದಾ? ನಂಗೆ ಕೊಡಿ.
ಸಪೋರ್ಟ್ ಉಂಟಾ?
ಸಪೋರ್ಟ್ ಇಲ್ಲ, ಬಟ್ ಚಂದ ಉಂಟು ಇದು.
ಚೆಂದ.
Nice it is.
ನಾನಂತೂ ಸ್ಕೂಲ್ಗೆ ಹೋಗುವಾಗ ಈ 1 ರುಪೀಸ್ ಇದ್ದು ನಟ್ರಾಜ್ ಇರೇಸರ್ ಏನೋ ಬರ್ತಿತ್ತು, ನಟ್ರಾಜ್ ಬ್ರ್ಯಾಂಡಿದ್ದು. ಅದಿಲ್ಲ ಅಂದರೆ 2 ರುಪೀಸಿಗೆ ಏನೋ ಅಪ್ಸರ ಇರೇಸರ್ ಬರ್ತಿತ್ತು. ಈಗಿನ ಮಕ್ಕಳಿಗೆ ಒಂದು ಇರೇಸರಿಗೆ ಎಷ್ಟೊಂದು ಆಪ್ಷನ್ಸ್ ಇದೆ ನೋಡಿ. ನನಗೆ ಇದನ್ನು ನೋಡಿ ಶಾಕ್ ಆಯಿತು. ನಾನಂತೂ ಇಷ್ಟು ವೆರೈಟಿ ಆಫ್ ಇರೇಸರ್ಸನ್ನು ಫಸ್ಟ್ ಟೈಮ್ ನೋಡೋದು.
ಬ್ಯಾಂಗಲ್ಸ್ ನೋಡಿ, ಜೈಪುರ್ ಬ್ಯಾಂಗಲ್ಸ್ ಇದು. 30 ರುಪೀಸ್ ಟೂ ಪೀಸ್ ಅಂತೆ ಇದು. ಯಾವ ತಗೊಳ್ಳೋದು? This is nice, no? Jaipur bangles
Bag ಬೇಡವಾ?
ನೋಡುವ, ಇದು ನೋಡುವ, ಇದು ನೋಡುವ. ಜೈಪುರಿ ಬ್ಯಾಂಗಲ್ಸ್ ತಕೊಂಡೆ, ಬ್ಯೂಟಿಫುಲ್ ಅಲ್ಲ?
ಯಾವ ರೆಡ್ ಇಂದ ಇದು ಸೆಲೆಕ್ಟ್ ಮಾಡ್ತೀನಿ.
ನೈಸ್. ತುಂಬಾ ಉಂಟು ಕಲೆಕ್ಷನ್, ನೋಡಿ ತೋರಿಸ್ತೇನೆ ನಿಮಗೆ.
ಆ ವೈಟ್ ಒನ್ ಶೋ ಕೊಂಡಿ.
Done, let's go, let's go.
ನೋಡಿ, ಅವರು ಅಲ್ಲಿಂದ ಅಲ್ಲಿಗೆ 280 150ಗೆ.
ಹಾ, ಬಾರ್ಗೇನ್ ಮಾಡಿದ್ರೆ ತುಂಬಾ ಕಡಿಮೆ ಕೊಡ್ತಾರೆ ಆಯ್ತಾ? ವಾವ್, ಇಲ್ಲಿ ಜೋಧ್ಪುರಿ ಸ್ಯಾಂಡಲ್ಸ್ ಉಂಟು, ನೋಡುವ.
ಮಂಗಳೂರು.
ಇದ್ದದೆಲ್ಲ ಚಪ್ಪಲ್ ರಾಶಿ ಮಾಡುದು.
ಅವರೀಗ video ನೋಡಿದ್ರು ಬೈತಾರೆ.
ತಕೊಂಡ್ರು ತಕೊಂಡ್ರು.
ಹೌದು, ನೋಡಿ ಬ್ಯಾಗ್ ನೋಡಿ, ಅವರದೊಂದು, ಇವರದೊಂದು, ನಂದೊಂದು.
ಇದಕ್ಕೆ ಎಷ್ಟು ಕೊಟ್ಟೆ ಬ್ಯಾಗಿಗೆ?
ವಾ, ನೋಡಿ ಚಂದ ಉಂಟು.
350.
Maroon is good,
Khadi, khadi.
ದಿಕ್ಕಾ.
Next khadi maybe.
nice.
ಏ miss,
What happened? Wow, this is so good.
10 years ಆಚೆಗೆ ಆಗ್ಬೋದಾ?
Sachi. Nice it is.
ನಾನು ಎಲ್ಲೇ ಹೋಗಲಿ ಇಯರಿಂಗ್ಸ್ ಅಂತೂ ತಗೊಂಡೇ ತಗೊಳ್ತೀನಿ. ಸೊ ಇಲ್ಲಿ ಕೂಡ 3 ಇಯರಿಂಗ್ಸನ್ನು ಪರ್ಚೇಸ್ ಮಾಡಿದೆ. ಸೊ ಇಲ್ಲಿ 100ಗೆ 3 ಇಯರಿಂಗ್ಸನ್ನು ಸೇಲ್ ಮಾಡ್ತಿದ್ರು. ಮಂಗಳೂರಲ್ಲಿ ಕೆಲವೊಂದು ಸಲ 40 ರುಪೀಸಿಗೆ ಸಿಗುತ್ತೆ, ಕೆಲವೊಂದು ಸಲ 50 ರುಪೀಸಿಗೆ ಸಿಗುತ್ತೆ. ಈ ಡೀಲಂತೂ ನನಗೆ ವರ್ತ್ it ಅಂತ ಆಯಿತು. ಸೊ ಹೀಗಿದೆ ನಾನು ಸೆಲೆಕ್ಟ್ ಮಾಡಿದ ಇಯರಿಂಗ್ಸ್ ಅಂತ ತಿಳಿಸಿ ಆಯಿತಾ.
100ಗೆ ಮೂರಲ್ಲ ಮಿಸ್, ನಿಮ್ಗೆ ಬೇಡ ಒಂದು ತಕೊಳ್ಳಿ ಹಾಗೆ.
ಆದವರಿಗೆ ಕೊಡಿ.
ಒಂದು ಅದು ತಕೊಳ್ಳಿ.
ಚಂದ ಉಂಟು ಇಲ್ಲಿ ಇಯರಿಂಗ್ಸ್ ಆಯ್ತಾ ಕಲೆಕ್ಷನ್. ಲೈಟ್ ಸ್ವಲ್ಪ ಫ್ಲಿಕ್
ಅವರು ಹೇಳಿದ ರೇಟ್ ನಾವೇನು ಪೇ ಮಾಡಲಿಲ್ಲ, ಸ್ವಲ್ಪ ಬಾರ್ಗೇನ್ ನಾವು ಕೂಡ ಮಾಡಿದ್ದೇವೆ.
ಇಲ್ಲಿ. ಇಯರಿಂಗ್ಸ್ ಕಲೆಕ್ಷನ್ ಒಳ್ಳೇದುಂಟಾಯ್ತಾ. ಲೈಟ್ ಮಾತ್ರ ಸ್ವಲ್ಪ ಡಿಮ್ ಕಾಣ್ತಾ ಉಂಟು. ಎಸ್, 200 ಇದಲ್ಲ. ನಾವಿಬ್ಬರು ಟ್ವಿನ್ನಿಂಗಾ? ಅವರು ಕೂಡ ವೈಟ್ ತಗೊಂಡ್ರು ನೋಡಿ. ವೈಟ್ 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 ಏನ ಇಷ್ಟ ಆಯ್ತು. Yes, I'm buying this. ಬೇರೆ ಕಲೆಕ್ಷನ್ ನಾವು ವೈಟ್ ಸ್ಟೇರ್ ತಗೊಂಡ್ವಿ.
ನೇರ ಸಿಕ್ಕಿರುವುದು ಕೊಂಡೋಗು.
Yes, let's buy this.
ಸ್ವಲ್ಪ ಸ್ಲ್ಯಾಕ್ ಉಂಟು.
ನೋಡಕ್ಕೆ ಫ್ರೀ, ನೋಡಕ್ಕೆ ಫ್ರೀ. ಸೇಮ್ ಐಟಮ್ ಇದೆ ಮೇಡಮ್.
ಇಲ್ಲಿ ತುಂಬಾ ಜನ ಇದ್ದಾರೆ, ಯಾಕೆ, ಎಂತ ವಿಷಯ? ಇಲ್ಲಿ ಹೋಗಿ ಬರುವ, ಕ್ರೌಡ್ ಜಾಸ್ತಿ ಉಂಟು, ಏನ್ ಗೊತ್ತಿಲ್ಲ. Let's go. I want to buy a Naruto ನಾವು.
ನಾನು ಎಂತ ಪರ್ಚೇಸ್ ಮಾಡಲಿಲ್ಲ ಅದ್ರಲ್ಲಿ.
ಇಲ್ಲಿ ಲೆಮ್ ಸೋಡಾ ಉಂಟು, ಸ್ವೀಟ್ ಕಾರ್ನ್ ಉಂಟು, ಇಲ್ಲಿ ಸ್ಟ್ರಕ್ಸ್ ಉಂಟು. Western wear, western wear, western wear, western wear, western wear,
ಖಾಲಿ ಮಲ್ತದ್ದು ಪೋಪಿನಿ.
western wear.
ಕೊರ್ದಿನ.
Salary ಆಪುಂಡತ್ತ ರಡ್ಡೆ ದಿನಟ್ ಅತ್ತ ಅತ್ತ ಸ್ಯಾಲ್ರಿ ಆಪುಂಡತ್ತ ಅಂಚ.
ನನ್ನ ಗಂಡ ಹೇಳಿದ್ದಾರೆ ಮೈಸೂರು ಸಿಲ್ಕ್ saree ತಗೊಳ್ಳ.
ಸಾರೀಸ್ ಎಲ್ಲಿ ಉಂಟು? ನಾನು ಸಾರಿ ಶಾಪೇ ನೋಡಲಿಲ್ಲ.
ಸ್ಯಾರೀಸ್ ಉಂಟ
ಅಲ್ಲಿ.
ಆಯ್ತಾ? ಎಸ್.
ನಾವು ಡಿಸೈಡ್ ಮಾಡಿದ್ವಿ ಆಯಿತಾ, ಮೈಸೂರಿಗೆ ಹೋದ್ಮೇಲೆ ಒಂದು ಮೈಸೂರು ಸಿಲ್ಕ್ ಸ್ಯಾರಿನ ತಗೊಳ್ಬೇಕು ಅಂತ. ಸೊ ಆ saree ಸಿಕ್ಕಿತ್ತಾ ಇಲ್ವಾ, ಏನು ಪರ್ಚೇಸ್ ಮಾಡಿದ್ವಿ ಅಂತ ತಿಳಿಬೇಕಾದ್ರೆ video ಎಂಡ್ ತನಕ ನೀವು ನೋಡಲೇಬೇಕು.
ಹೋಗ್ತಾರೆ, ನನ್ನನ್ನು ಮತ್ತೆ ಹುಡುಕ್ತಾರೆ. ಈಗ ಬಿಟ್ಟೋದ್ರು ನನ್ನನ್ನು. ಎಲ್ಲಿಯ ಎಲ್ಲಿದ್ದಾರೆ, ಎಲ್ಲಿ ಕಾಣ್ತಿಲ್ಲ. ಹೋಗುದೆ. ಇಲ್ಲಿ 100 200 ಎಲ್ಲ ಬ್ಯಾಗ್ ನೋಡಿ. ಹಾ, ಇಲ್ಲಿ ಅರ್ಧ ದಾರಿ ನಡ್ಕೊಂಡಾಗ್ಲಿಲ್ಲ, ಈಗಲೇ ಸುಸ್ತಾಗ್ತುಂಟು. ನೋಡಿ ಹೇಗಿದೆ ನೋಡಿ, 650 ಅಂತೆ. Full of lace work, nice it is, super.
ಹೌದಾ?
ಹಾ,
ಕೌನ್ಸ? ಬೇಡ ಬೇಡ,
ಚಂದ ತಕೊಂಡ್ವಿ ಅಲ್ಲ ಸಾಚಿಗೆ.
ಮನೆಗೆ ಮೊಬೈಲ್ ಹತ್ರನೇ ಇದೆ, ನಾನು video
madam.
Nice it is,
ಮನೆಗೆ ಹೋದ್ಮೇಲೆ.
nice. ಇದೆಷ್ಟು? ಇದು 100. ಕಲರ್ಸ್ ಉಂಟಾ? ಕಲರ್ ಉಂಟಾ? ಕಲರ್
ಬೇಡ.
ಪ್ಯಾಂಟ್ ಪರ್ಚೇಸ್ ಮಾಡಿದ್ವಿ 150ಗೆ. Let's move on. Gents wear. Wow, next sweaters ಎಲ್ಲ ಉಂಟು, ಬನ್ನಿ ಹೋಗುವ. ಇಲ್ಲಿ ಸ್ವೆಟರ್ಸ್ ಎಲ್ಲ ಉಂಟು. ಏ ಶಾರ್ಟ್ ಕುರ್ತಿ, ಶಾರ್ಟ್ ಕುರ್ತೀಸ್, ಇಲ್ಲಿ ಶಾರ್ಟ್ ಕುರ್ತೀಸ್ ಉಂಟು. Searching for saree, saree.
ಅಲ್ಲ, kids wear ಇಲ್ವಾ?
See this one,
Dress material.
nice. Let's go
ಕಿತ್ನಾ by ಹೋದ್ಸಲ ಬಂದು ಕೇಳ್ಕೊ ಹೋಗಿದೆ.
next. ಇಲ್ಲಿ ಇದೆಲ್ಲ ಬುಕ್ಸ್, ಬುಕ್ಸ್ ಶಾಪ್. ನೆಕ್ಸ್ಟ್ ಇಲ್ಲಿ ಶಾರ್ಟ್ ಕುರ್ತೀಸ್ ಉಂಟು, ಬನ್ನಿ ಶಾರ್ಟ್ ಕುರ್ತೀಸ್ ನೋಡುವ. ಅಲ್ಲಿ ಮೇಲೆ ಚಂದ ಚಂದ ಶಾರ್ಟ್ ಕುರ್ತೀಸ್ ಉಂಟು.
ಏ ವಾಸಂಟ್ ಮಿಸ್.
ಹಾ, ಉಂಟಲ್ಲ ಮಕ್ಕಳಿಗೆ ಇಲ್ಲಿ, ನೀವಿಲ್ಲ ಇಲ್ಲ ಹೇಳಿ. ಇದು ಕಾಟನ್ ಸಿಲ್ಕ್, ಇದು ಬೇಡ, ಇದ್ರಲ್ಲಿ ಚಂದ ಉಂಟು.
ಇದರಲ್ಲಿ ಚಂದ ಉಂಟು ಮಿಸ್.
ಹಾ, ಇದಾ? ಇದು ಬೇಡ, ಅದು ಬೇಡ. This is good.
This is good.
ನನ್ನ ಅತ್ತೆಗೆ ಮತ್ತು ಇವರಿಗೆ ಇರ್ಬೋದಾ ಅಂತ.
ಇದು ಚಂದ ಉಂಟಲ್ಲ?
ಚಂದ.
Even this is good, this combination is good, no?
ನನಗೆ ಇದು ಇಷ್ಟ ಆಯ್ತು.
Yeah, that is nice.
ಇದು ಇದು ಇದು
ಇದು ಚಂದ, ಲೋಟಸ್ ಡಿಸೈನ್. ಅದು ಫ್ಲಾ ದೊಡ್ಡದಾಯ್ತು. What she has selected is good. See, plain body. ಇದು ಚಂದ ಉಂಟು, ಇದು ಚಂದ ಉಂಟು ನೋಡಿ. ನಾವು ನೋಡಿ ಬರುವ ಈಚೆ
ಡೈಲಿ ವೇರ್ ಸ್ಯಾರೀಸ್ಗಳುಂಟು ನೋಡಿ.
ಕೇಳ್ರಿ, ಇಲ್ಲಿ ಉಂಟಲ್ಲ ಡೈಲಿ ವೇರ್ ಸಾರೀಸ್.
ನೋಡಿ ಬರುವ. ಡೈಲಿ ವೇರಿಗಿಂತ ಅದು ಚಂದ ಉಂಟಲ್ಲ, it's ಡಿಫ್ರೆಂಟ್.
but ಇದು ನೋಡಿ, ಇದು ಚಂದ ಉಂಟಲ್ಲ
ಇದು ಚಂದ ಉಂಟು ಕಲರ್. ಸರ್ ಇದೆಲ್ಲ ಹೇಗೆ?
ಸರ್? ಇದೆಲ್ಲ ಹೇಗೆ?
ಇದೆಲ್ಲ ಹೇಗೆ ಸರ್? 250ಯಾ? 250.
ನಂಗೆ
ಯಾವುದು ಬ್ಲೌಸ್ ಉಂಟು ಅದು ತಕೊಳ್ಳಿ. ಚಂಚ 250 ಅದಿರಲಿ, ನನಗೆ ಒಂದು ಬೇಕು.
ಅದೊಂದು ಇರ್ಲಿ ಅಲ್ಲ ಮಿಸ್? ನೋಡುವ.
ಇದೊಂದು ಅತ್ತೆಗೆ ತಕೊಳ್ಳುವ ನಂದು. ಇದು ಒಳ್ಳೆ.
ನಾನು ಆಗಲೇ ಹೇಳಿದೆ ಅಲ್ಲ, ಮೈಸೂರಿಗೆ ಬಂದು ಮೈಸೂರು ಸಿಲ್ಕ್ ತಗೊಳ್ಬೇಕು ಅಂತ. ಆದರೆ ನಾವು ತಗೊಂಡದ್ದು ಕಾಶ್ಮೀರಿ ಕಾಟನ್ ಸ್ಯಾರೀಸ್ ಆಯಿತಾ. ಯಾಕೆಂದರೆ ಈ ಕಾಟನ್ ಸ್ಯಾರೀಸ್ ನಮಗೆ ತುಂಬಾ ಇಷ್ಟ ಆಯಿತು. ಇದರ ಪ್ರಿಂಟ್ ಆಗಿರ್ಬೋದು, ಮಟೀರಿಯಲ್ ಆಗಿರ್ಬೋದು, ತುಂಬಾ ಒಳ್ಳೆದಿತ್ತು. ಸೊ ಎಲ್ಲರೂ ಕೂಡ ತಗೊಂಡ್ವಿ. ನಾನೊಂದು ಸ್ಯಾರಿನ ತಗೊಂಡೆ. ಯಾವ ಕಲರ್ ತಗೊಂಡಿರ್ಬೋದು ಅಂತ ಗೆಸ್ ಮಾಡಿ. ಸೊ ನನ್ನ ಕಲೀಗ್ಸ್ ಕೂಡ ಎಲ್ಲರೂ ಅವರಿಗೆ, ಅವರ ಅತ್ತೆ ಅಮ್ಮನವರಿಗೆಲ್ಲ ತಗೊಂಡ್ರು. ಸೊ ನಾನೊಂದು ಸ್ಯಾರಿನ ಪರ್ಚೇಸ್ ಮಾಡಿದೆ. ಕಲರ್ ಯಾವುದಂತ ನೀವು ಗೆಸ್ ಮಾಡಬೇಕಾಯ್ತಾ.
ಓಕೆ,
ಬ್ಲೌಸ್.
ಬ್ಲೌಸ್ ಆಗಿ ಬರ್ತದಾ? Okay okay, body
blouse और
ಸಾಚುಕೊಂಡು dress ಮಂಚಿಕೊಂಡು.
yes done. So damage ಇಲ್ಲಲ್ಲ?
डैमेज नहीं रहता मैम।
ಓಕೆ ಡನ್. ಅದು ಗೋಲ್ಡ್ ತಗೊಳ್ಳಿಲ್ವಾ ಅವರು?
ಯಾರು ಬೇಡ.
ಅಶ್ವಿನಿ ಮ್ಯಾಮ್.
ಅದು ಮೈಗೆ
ನಾವು
ಇದು ನನಗೆಲ್ಲ.
ನಿಲ್ತದೆ.
ಮೈಸೂರಿಗೆ ಬಂದು ಕಾಶ್ಮೀರಿ ಕಾಟನ್ ತಗೊಂಡದ್ದು.
ಕಾಶ್ಮೀರಿ ಕಾಟನ್ saree ತಕೊಂಡ್ವಿ, ಇಷ್ಟ ಆಯ್ತಲ್ಲ.
ಕಾಶ್ಮೀರಿ ಸಿಲ್ಕ್ saree.
ಬಟ್
ಎಲ್ಲರೂ ಒಂದೇ ದಿವಸ ಹಾಕುವ?
ನಾನ್ ತಕೊಂಡಿಲ್ಲ, ಅತ್ತೆಗೆ ಅಮ್ಮನಿಗೆ.
ನಾನ್ ತಕೊಂಡಿಲ್ಲ, ಅತ್ತೆಗೆ.
ನಾನು ಹಂಗೇನೆ ತಗೊಳ್ಳೋದು. ನನ್ನ ಮನೆಯಲ್ಲಿ ಯಾರು ಅಮ್ಮ ಹಾಕುದಿಲ್ಲ saree. It's okay.
अभी नहीं, ओनली सिंगल पीस।
ಖತಮ್ ಹೋ ಗಯಾ.
ये पूरा costly, only single border नहीं, पल्लू भी नाइस, ओनली सिंगल पीस है बस।
Wow, the border is very pretty. ದಿಖಾओ, See this border.
पूरा खाली बॉर्डर, पल्लू, ये पल्लू,
ನಾವು ಎಷ್ಟೊತ್ತಿಗೆ ರೀಚ್ ಆಗ್ಬೇಕು
पल्लू पूरा
Reach ಆಗುದಾ? ಎಲ್ಲಿಗೆ?
ಮನೆಗೆ?
हेवी
ಸ್ಕೂಲಿಗ?
ಆ ಸ್ಕೂಲಿಗೆ
और ब्लाउज भी ग्रांड,
ಅರೌಂಡ್ 6:30.
6:30.
ये ब्लाउज।
ಎಷ್ಟು ಸರ್ ಇದು?
ಸರಿ ಸರಿ, ಬಲ್ಲೆಚ್
ಎಷ್ಟಿದು?
1000
2000 ಉಂಟು ಅದಕ್ಕೆ.
ಯಾನ್ ಬೈದು ಇರೆ ಬೇಲೆ ಪೋರಿತ್ತನಲ್ಲ.
ಎಷ್ಟು?
950, 3 2950.
ಗೋಕರ್ಣ ಪೋಲೆ ಯಾನ್ ರಿಕ್ಷಾ.
50 rupees
3000.
लेकिन
ಯಾಕೆ ಬಿಟ್ರಿ ನೀವು?
ಬಟ್ ಗೊತ್ತು, ಬಟ್ ಏನು ಹೇಳಿ, ಇದು ಒಳ್ಳೇದುಂಟು saree.
डिस्काउंट मारने के बाद 600 discount आ जाएगा, 2350,
ಸೊ ಒಳ್ಳೇದುಂಟು.
ಎಷ್ಟಂತೆ ಇದಕ್ಕೆ? ಎಷ್ಟು?
2350.
2009।
350.
Jeans free size ಪಾಡ್ನೋ.
This is nice. Even that pink is good.
Pink she has.
Pink ಒಳ್ಳೇದುಂಟು. ಇದು ಮಟೀರಿಯಲ್ ನೋಡಿ, this material is different.
ಇದೊಂದು ಇಟ್ಕೊಳ್ಳಿ.
Chanchalakshi ma'am, see one more what you asked for.
ಇಲ್ಲಿ ನಾನು ಕಾಶ್ಮೀರಿ ಕಾಟನ್ ಮಾತ್ರ ಅಲ್ಲ, ಒಂದು ಮೈಸೂರು ಸಿಲ್ಕ್ ಸ್ಯಾರಿನ ಕೂಡ ತಗೊಂಡಿದ್ದೇನೆ. ಸೊ ಆ ಸ್ಯಾರಿದು video ಮಾಡಲಿಕ್ಕಾಗಲಿಲ್ಲ. ಎಟ್ the last moment ನಾನು ಹರಿಬರಿಗೆ ಪರ್ಚೇಸ್ ಮಾಡಿ ಬಂದಿರುವಂಥದ್ದು. saree ಅಂತೂ ಬ್ಯೂಟಿಫುಲ್ ಆಗಿದೆ. ಬ್ಲೌಸ್ ಎಲ್ಲ ಸ್ಟಿಚ್ ಆದಮೇಲೆ ಯಾವುದಾದ್ರು ಫಂಕ್ಷನಿಗೆ ವೇರ್ ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ saree ಅಂತ. ಸೊ ಆಯಿತು, ಇವತ್ತಿನ shopping ಮುಗಿಯಿತು.
So that's it for today. Video ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಏನೆಲ್ಲ ಪರ್ಚೇಸ್ ಮಾಡಿದೆ ಅಂತ ಮನೆಗೆ ಹೋಗಿ ಹೇಳ್ತೇನೆ ಆಯಿತಾ. ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೇಫ್ ಆಗಿರಿ. Bye bye from Mysore. See you in Mangalore.